ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಕೇವಲ ಐದೇ ಐದು ನಿಮಿಷದಲ್ಲಿ ವಶೀಕರಣ ಹೇಗೆ ಮಾಡಬಹುದು, ಹೇಗೆ ಮಾಡಿಕೊಳ್ಳಬಹುದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಕ್ರಿಯೆನ ನೀವು ಗುರುವಾರ ಭಾನುವಾರ ಎರಡು ದಿನ ಮಾಡಬೇಕು ಸ್ನೇಹಿತರೆ. ಆದರೆ ಈ ಕ್ರಿಯೆ ಮಾಡುವ ಸಮಯದಲ್ಲಿ ಕಪ್ಪು ಬಟ್ಟೆ ಯಾವುದೇ ಕಾರಣಕ್ಕೂ ಹಾಕಿರಬಾರ್ದು ಸ್ನೇಹಿತರೆ. ಕಪ್ಪು ಬಟ್ಟೆ ಬಿಟ್ಟು ಬೇರೆ ಯಾವ ಬಟ್ಟೆ ಬೇಕಿದ್ರೂ ಹಾಕೊಂಡಿರಿ ಸ್ನೇಹಿತರೆ. ಅವರದೊಂದು ಫೋಟೋ ಇಟ್ಕೊಳ್ಳಿ ಸ್ನೇಹಿತರೆ. ಆ ಫೋಟೋ ಹಿಂಭಾಗದಲ್ಲಿ ಮಾವಿನ ಮರದ ಎಲೆ ಇದೆಯಲ್ವಾ, ಆ ಎಲೆ ಒಣಗಿರೋ ಸಿಗುತ್ತೆ ನಿಮಗೆ, ಮರದಿಂದ ಒಣಗಿ ಕೆಳಗಡೆ ಬಿದ್ದಿರುತ್ತೆ. ಆ ಎಲೆನ ಸುಟ್ಟು ಬಿಡಿ. ಸುಟ್ಟು ಆದಮೇಲೆ ಅದು ಬೂದಿಯಾಗಿ ಪರಿವರ್ತನೆಯಾಗುತ್ತೆ. ಆ ಬೂದಿಯ ಸಹಾಯದಿಂದ ಒಂದು ಕಡ್ಡಿ ತಗೊಂಡು ಅದಕ್ಕೆ ಲೇಪನ ಮಾಡ್ಕೊಂಡು ಬರೀತೀರೋ ಇಲ್ಲ ಬೆರಳಲ್ಲಿ ಬರೀತೀರೋ ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ಆ ಬೂದಿಯ ಸಹಾಯದಿಂದ ಆ ಫೋಟೋ ಹಿಂಭಾಗದಲ್ಲಿ ನಿಮ್ಮ ಹೆಸರು ಮತ್ತು ಅವರ ಹೆಸರನ್ನ ಬರಿಬೇಕು ಸ್ನೇಹಿತರೆ. ಇದು ಸ್ವಲ್ಪ ಕಷ್ಟ, ಯಾಕೆಂದ್ರೆ ಬೂದಿ ಮಾಡಿ ಬರೆಯೋದು. ಬಟ್ ಕಷ್ಟ ಏನೂ ಇಲ್ಲ ಸ್ನೇಹಿತರೆ. ಮಾವಿನ ಮರ ತುಂಬ ಸಿಗುತ್ತೆ. ಆ ಮಾವಿನ ಮರದ ಎಲೆಯ ಸುಟ್ಟ ಬೂದಿಯಿಂದ ಅವರಿಗೆ ನಿಮ್ಮ ಅವರ ಹೆಸರು ಬರೆದ ಆದ ಮೇಲೆ ಅದನ್ನು ಫೋಲ್ಡ್ ಮಾಡಿಬಿಡಿ ಸ್ನೇಹಿತರೆ. ಫೋಟೋನ ಆ ಹೆಸರು ಒಳಗಿನ ಭಾಗಕ್ಕೆ ಸೇರಬೇಕು, ಆ ಥರ ಫೋಲ್ಡ್ ಮಾಡಿಬಿಟ್ಟು ಅದನ್ನು ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ. ಇದನ್ನು ನೀವು ನಿರ್ಜನ ಪ್ರದೇಶದಲ್ಲಾದರೂ ಮಾಡ್ಬೋದು, ಇಲ್ಲ ಆ ಹೆಸರನ್ನ ಅಲ್ಲಿ ಸುಟ್ಟು ಹೆಸರು ಬರೆದಾದ್ಮೇಲೆ ಬೇಕಾದ್ರೆ ಆ ಫೋಟೋ ಮನೆಗೆ ತಂದಾದ್ರೂ ನೀವು ಜಪ ಮಾಡ್ಬೋದು ಸ್ನೇಹಿತರೆ. ತಂದಾದ ಮೇಲೆ ಒಂದು ಮಂತ್ರ ಕೊಡ್ತೀನಿ ಸ್ನೇಹಿತರೆ. ಈ ಮಂತ್ರನ ನೀವು ಫಸ್ಟು ಸಾವಿರದ ಎಂಟು ಸಾರಿ ಹೇಳಿ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು ಸ್ನೇಹಿತರೆ. ಸಿದ್ಧಿ ಆದ ಮೇಲೆ ತರವಾತ ನೀವು ಅವ್ರ ಹತ್ರ ಯಾವಾಗ ಹೋಗ್ತೀರೋ ಆವಾಗ ಆ ಫೋಟೋ ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಆ ಮಂತ್ರನ ನೀವು ಒಂದು ಐವತ್ತೊಂದು ಸಾರಿ ಹೇಳಿಬಿಟ್ಟು ಆ ಫೋಟೋಗೆ ಊದ್ಬಿಡಿ ಮೂರು ಸಾರಿ. ಊದಾದ್ಮೇಲೆ ಆ ಹುಡುಗಿ ಹೆಸರು ತಗೊಂಡು ಬೇಗ ಬಾ ಅಂತ ಹೇಳಿಬಿಟ್ಟು ಅದನ್ನು ಪರ್ಸಲ್ಲಿ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ. ಆ ಫೋಟೋನ ಇಟ್ಕೊಂಡು ಅವ್ರ ಮುಂದೆ ಹೋಗಿ ನಿಲ್ಲಿ ಸ್ನೇಹಿತರೆ. ಅವರು ನಿಮ್ಮನ್ನು ನೋಡಿದ ಕೇವಲ ಐದೇ ಐದು ನಿಮಿಷದಲ್ಲಿ ನಿಮ್ಮ ವಶೀಭೂತರಾಗ್ಬಿಡ್ತಾರೆ ಸ್ನೇಹಿತರೆ. ಅದಕ್ಕೆ ಪ್ರಚಂಡಶಾಲಿ ಮಂತ್ರ ಯಾವುದು ಅಂತ ಹೇಳಿದ್ರೆ ಓಂ ನಮೋ ಮಹಾಯಕ್ಷಿಣಿ.
ಮಂ ಅಮ್ಮುಕಿ ವಶಮಾನ್ಯೆ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಮಹಾಯಕ್ಷಿಣಿ ಮಂ ಅಮ್ಮುಕಿ ವಶಮಾನ್ಯೆ ಕುರು ಕುರು ಸ್ವಾಹ. ಅಮ್ಮುಕಿ ಅನ್ನೋ ಜಾಗದಲ್ಲಿ ನಿಮಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಹಾಕ್ಬಿಟ್ಟು ಮಾಡಿ ಸ್ನೇಹಿತರೆ, ಖಂಡಿತ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಇದು ಸಿದ್ಧಾಂತ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.